ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 5 ಶ್ಲೋಕ 35. ಯದತ್ರ ಕ್ರಿಯತೆ ಕರ್ಮ ಭಗವತ್ಪರಿತೋಷಣಂ ಜ್ಞಾನಂ ಯತ್ತದಧೀನಂ ಹಿ ಭಕ್ತಿಯೋಗ ಸಮನ್ವಿತಂ. ಅನುವಾದ: ಭಗವಂತನ ಉದ್ದೇಶದ ತೃಪ್ತಿಗಾಗಿ ಈ ಜನ್ಮದಲ್ಲಿ ಮಾಡುವ ಕೆಲಸವೆಲ್ಲವೂ ಭಕ್ತಿಯೋಗ ಅಥವಾ ಭಗವಂತನಿಗೆ ಸಲ್ಲಿಸುವ ಅಲೌಕಿಕ ಪ್ರೇಮ ಸೇವೆ ಎನಿಸಿಕೊಳ್ಳುತ್ತದೆ. ನಾವು ಯಾವುದನ್ನು ಜ್ಞಾನವೆನ್ನುತ್ತೇವೆಯೋ ಅದು ಈ ಭಕ್ತಿಯೋಗದೊಂದಿಗೆ ಪ್ರಾಪ್ತವಾಗುವ ಒಂದು ಅಂಶ. ಶಾಸ್ತ್ರಗಳ ನಿರ್ದೇಶನಕ್ಕೆ ಅನುಗುಣವಾಗಿ ಕಾಮ್ಯಕರ್ಮಗಳನ್ನು ಆಚರಿಸಿದರೆ ಆತ್ಮ ಸಾಕ್ಷಾತ್ಕಾರಕ್ಕೆ ಬೇಕಾದ ಅಲೌಕಿಕ ತಿಳುವಳಿಕೆ ಪರಿಪೂರ್ಣವಾಗಿ ಪ್ರಾಪ್ತವಾಗುತ್ತದೆ ಎನ್ನುವುದು ಒಂದು ಸಾಮಾನ್ಯವಾದ ಅಭಿಪ್ರಾಯ. ಕೆಲವರು ಭಕ್ತಿಯೋಗ ಎಂದರೆ ಇನ್ನೊಂದು ರೂಪದ ಕರ್ಮ ಎಂದು ಪರಿಗಣಿಸುತ್ತಾರೆ. ವಾಸ್ತವವಾಗಿ ಭಕ್ತಿಯೋಗವು ಕರ್ಮ ಮತ್ತು ಜ್ಞಾನಗಳಿಗಿಂತ ಹೆಚ್ಚು ಮೇಲಿನದು. ಭಗವಂತನನ್ನು ತೃಪ್ತಿಪಡಿಸುವುದು ಇಲ್ಲಿನ ಮುಖ್ಯ ತತ್ವ. ಭಗವಂತನ ಲೀಲಾಶ್ರವಣ ಮತ್ತು ಕೀರ್ತನೆಗಳ ಮೂಲಕ ಭಗವಂತನ ಶುದ್ಧ ಸೇವೆಯನ್ನು ಮಾಡುವ ಭಕ್ತನು ದೈವಾನುಗ್ರಹದಿಂದಾಗಿ ಆ ಸೇವೆಯ ಜೊತೆಯಲ್ಲಿಯೇ ಆಧ್ಯಾತ್ಮಿಕ ಜ್ಞಾನವನ್ನೂ ಪಡೆಯುತ್ತಾನೆ. ಭಗವದ್ಗೀತೆಯಲ್ಲಿ ಇದನ್ನು ದೃಢಪಡಿಸಲಾಗಿದೆ. ಶ್ಲೋಕ 36. ಕುರ್ವಾಣ ಯತ್ರ ಕರ್ಮಾಣಿ ಭಗವಚ್ಚಿಕ್ಷಯಾ ಸಕೃತ್ ಗೃಣಂತಿ ಗುಣನಾಮಾನಿ ಕೃಷ್ಣಸ್ಯಾನುಸ್ಮರಂತಿ ಚ. ಅನುವಾದ: ದೇವೋತ್ತಮ ಪರಮಪುರುಷನಾದ ಶ್ರೀಕೃಷ್ಣನ ಆಜ್ಞಾನುಸಾರವಾಗಿ ಕರ್ಮಗಳನ್ನು ಆಚರಿಸುವಾಗ ಅವನ ಗುಣ ನಾಮ ಮಹಿಮೆಗಳನ್ನು ಸಂತತವಾಗಿ ಸ್ಮರಿಸುತ್ತಾನೆ.